Hi friends, welcome to my channel. Bigg Boss ಹನ್ನೆರಡನೇ ಸೀಸನ್ನಲ್ಲಿ ಇವತ್ತು ಯಾರ ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ವಾರ ದೊಡ್ಡ ಸ್ಪರ್ಧಿಯೇ ಮನೆಯಿಂದ ಔಟ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ವೋಟ್ ಬಂದಿರೋದು ಯಾರಿಗೆ ಅಂದರೆ, ಈ ವಾರದಲ್ಲಿ ಟಾಪ್ ಒನ್ ಸ್ಥಾನದಲ್ಲಿ ಫಸ್ಟಿಗಿರೋರು, ಮೊದಲನೇ ಸ್ಥಾನದಲ್ಲಿ ಗಿಲ್ಲಿಯವರಿದ್ದಾರೆ. ಹಾಗೆ ಎರಡನೇ ಸ್ಥಾನದಲ್ಲಿ ರಕ್ಷಿತಾ ಅವರಿದ್ದಾರೆ. ಮೂರನೇ ಸ್ಥಾನದಲ್ಲಿ ಕಾವ್ಯ ಅವರಿದ್ದಾರೆ. ಆಮೇಲೆ ಮಾಳವ್ ಇದ್ದಾರೆ, ಸ್ಪಂದನ ಇದ್ದಾರೆ. ಟಾಪ್ ಸೆವೆನಲ್ಲಿ ಮಾಳ್ವಿಕಾ ಅವರಿದ್ದಾರೆ. ಈಗ ಡೇಂಜರ್ ಝೋನಲ್ಲಿರೋದು ಅಂದರೆ ಸೂರಜು ಮತ್ತು ಅಭಿಯವರು ಡೇಂಜರ್ ಝೋನಲ್ಲಿ ಇದ್ದಾರೆ. ವೀಕ್ಷಕರೇ, ಇದರಲ್ಲಿ ಅತಿಯಾಗಿ ಹೆಚ್ಚು ಬಂದಿರೋದು ಓಟು ಗಿಲ್ಲಿಯವರಿಗೆ. ಹಾಗಾಗಿ ಅತಿ ಕಡಿಮೆ ಅಂತ ಇರೋದು ಅಭಿಯವರು. ಈ ವಾರ ಯಾರ ಮನೆಯಿಂದ ಹೋಗ್ತಾರೆ? ಇವರು ಎರಡು ಸತಿ ಕ್ಯಾಪ್ಟನ್ ಆಗಿದ್ದಾರೆ ಮತ್ತು ಈ ವಾರನೂ ಕ್ಯಾಪ್ಟನ್ ಆಗಿದ್ದಾರೆ. ಈ ಈ ವಾರದಲ್ಲಿ ಇವರೇ ಮನೆಯಿಂದ ಹೊರಗಡೆ ಹೋಗ್ತಾರೆ ಅನ್ನೋದು ಮಾಹಿತಿ. ಅಭಿಯವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲದೆ ಅಕಸ್ಮಾತು ಏನಾದ್ರು ಟ್ವಿಸ್ಟ್ ಬರೋ ಹಾಗಿದ್ದರೆ ಇವರನ್ನು ಸೀಕ್ರೆಟ್ ರೂಮಲ್ಲಿ ಇಡ್ಬೋದು. ಈ ವಾರ ಅಭಿಯವರು ಹೋಗ್ತಾ ಇದ್ದಾರೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನು ಬದಲಾವಣೆ ಆಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಹೊಸದಾಗಿ ಯಾರ್ಯಾರು ಚಾನಲನ್ನು ನೋಡ್ತಾ ಇದ್ದೀರಾ, Subscribe ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.